Hey guys, welcome back to Chaithra all in one vlog.
ಏನು ಜ್ಯೂಸ್ ಬೇಕು ಹೇಳು, ಬೇಗ ಬೇಗ. ಆಪಲ್ ಜ್ಯೂಸ್ ಮಾಡ್ತೀನಿ ಇವತ್ತು, ಮಾಡೋಣ.
ಎಲ್ಲರೂ ಸ್ವಾಗತ. ಸೊ ಇವತ್ತು ಮಗನ ಸ್ಕೂಲಿಂದ ಬಂದು ಈವ್ನಿಂಗು ಅವ್ನಿಗೇನಾದರೂ ಈ ಥರ ಫ್ರೂಟ್ಸ್ ಜ್ಯೂಸ್ ಆಗಿರ್ಬೋದು ಅಥವಾ ಏನಾದರೂ ಅಂದರೆ ಹಾಲು ಹಾಲು ಬಿಸ್ಕೆಟ್ಸು ಈ ಥರ ಎಲ್ಲ ಕೊಡಬೇಕು.
ನೋಡು, ಟೇಸ್ಟ್ ನೋಡು. ಅದೆಲ್ಲ ಡ್ರೈ ಫ್ರೂಟ್ಸ್ ಆಮೇಲೆ ಮಾಡ್ಕೊಡ್ತೀನಿ, ಡ್ರೈ ಫ್ರೂಟ್ಸ್ ಆಮೇಲೆ ಮಾಡ್ಕೊಡ್ತೀನಿ.
ಸೊ ಹಾಗಾಗಿ ಇವತ್ತು ಅವನಿಗೆ ಹೊಸ ಮಿಕ್ಸಿ ಗ್ರೈಂಡರಲ್ಲಿ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಬುಲೆಟ್ ಮಿಕ್ಸಿ ತೊಗೊಂಡಿದ್ದೀನಲ್ಲ, ಸೊ ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಇಬ್ಬರು ಇಲ್ಲಿ ಡಿಸ್ಕಷನ್ ಮಾಡ್ತಿದ್ವಿ.
ಯಾವ್ದೈತಾ ಹೇಳು? ಪೈನಾಪಲ್, ಪೈನಾಪಲ್ ಇಲ್ಲ, ತರಬೇಕು. ಯಾವುದು? ಸಿಪ್ಪರ್. ಹಾಂ, ಇದೆ ಇದೆ.
ಇವನು ನನಗೆ ಈ ಥರ ಸಿಪ್ಪರಲ್ಲಿ ನನಗೆ ಜ್ಯೂಸ್ ಮಾಡಿಕೊಡು ಅಂತ ಹೇಳಿ ಆಟ ಮಾಡ್ದ.
ಅದ್ರೊಳಗೆ ಮಾಡ್ಕೊಡ್ಬೇಕಾ? ಹ್ಞೂ ಆಯಿತು, ನೀನು ಕುತ್ಕೋ ಇಲ್ಲಿ, ಮಾಡ್ಕೊಡ್ತೀನಿ. ಹ್ಞೂ ಹ್ಞೂ ಮಾಡ್ಕೊಡ್ತೀನಿ, ಕುತ್ಕೋ.
ಹಾಗಾಗಿ ಇವತ್ತು ನಾನು ಆ್ಯಪಲ್ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ ಅವನಿಗೆ. ಸೊ ತುಂಬಾ ಕ್ಯೂರಿಯಾಸಿಟಿಯಿಂದ ಯಾವ ಥರ ಆಗುತ್ತೆ ಅಂತ ಹೇಳಿ ಅವನು ಸಹ ನೋಡ್ತಾ ಇದ್ದ.
ನೋಡು ಆಪಲ್ ಯಾವ ಥರ ಟೇಸ್ಟ್ ಇರುತ್ತೆ ಅಂತ.
ನನ್ನ ಯೂಶ್ವಲಿ ಮಕ್ಳಿಗೆ ಈವ್ನಿಂಗು ಸ್ಕೂಲಿಂದ ಬಂದಿದ ತಕ್ಷಣ ಈ ಥರ ಫ್ರೂಟ್ಸು ಮತ್ತು ಜ್ಯೂಸು ಅಥವಾ ಹಾಲು ಯಾವುದಾದ್ರೂ ಒಂದು ಮಕ್ಳಿಗೆ ಅಂತ ಕೊಟ್ಟೆ ಕೊಡ್ತೀನಿ.
ತನುಷ್ ಆಪಲ್ ತಿನ್ನಕ್ಕಾಗಲ್ವಲ್ಲ, ಅದಕ್ಕೇನೆ ನೀನು ಆಪಲ್ ಬಾಕ್ಸ್ ಹಾಕಿದ್ರೆ ತಿನ್ಕೊಬರಲ್ವಲ್ಲ, ಅದಕ್ಕೆ ಈ ಥರ ಜ್ಯೂಸ್ ಮಾಡೋದು ಕೊಡೋಣ ಅಂತ ಇದನ್ನ ತರಿಸಿದ್ದು.
ಯಾಕೆ ಅಂತಂದರೆ ಪಾಪ ಸ್ಕೂಲಲ್ಲಿ ಅವರು ಸರಿಯಾಗಿ ತಿಂದಿರಲ್ಲ, ಹಾಗಾಗಿ ಮಾರ್ನಿಂಗು ಸ್ವಲ್ಪ ತಿಂದ್ಬಿಟ್ಟು ಹೋಗಿರ್ತಾರೆ.
ಇನ್ಮೇಲೆ ಡೈಲಿ ಜ್ಯೂಸ್. ಓಕೆ,
ಸ್ವಲ್ಪ ಈ ಥರ ಈವ್ನಿಂಗು ಸ್ಕೂಲಿಂದ ಬಂದಿದ ತಕ್ಷಣ ಅವ್ರು ಏನಾದರೂ ಕೇಳಿ ಏನು ಕೇಳ್ತಾರೋ ಅದನ್ನು ಮಾಡಿ ಕೊಟ್ಬಿಡ್ತೀನಿ.
ತಿನ್ನು,
ಸೊ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಅವನಿಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ.
ಚೆನ್ನಾಗಿರುತ್ತಲ್ವಾ? ಈ ಥರ ಕಟ್ ಮಾಡಿ, ಈ ಥರ ಪೀಲ್ ಮಾಡಿ, ಇದನ್ನೆಲ್ಲ ತೆಗ್ದು, ಇಲ್ಲ ಜಾರೆಲ್ಲ ಇದಕ್ಕೆ ಸಾಕಾ? ಇದಕ್ಕೆ ಬೇಡ, ಇದಕ್ಕೆ ಮಾಡೋಣ.
ಸೊ ಮಕ್ಳಿಗೆ ಈ ಥರ ಜ್ಯೂಸು ಆ ಥರ ಮಾಡಿಕೊಡೋದ್ರಿಂದ ಈ ಫ್ರೂಟ್ಸ್ ಕೆಲವರು ತಿನ್ನೋದಿಲ್ಲ. ಈ ರ ಈ ರೀತಿ ನೀವು ಒಂದು ಚೆನ್ನಾಗಿ ಒಂದು ಟೇಸ್ಟಿಯಾಗಿ ಮಾಡಿ ಕೊಟ್ಟರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ.
ಗ್ಲಾಸ್ ಕುತ್ಕೋಬೇಕು.
ಡೈಲಿ ಒಂದೊಂದು ಥರ ವೆರೈಟೀಸ್ ಜ್ಯೂಸ್ ಆಗಿರ್ಬೋದು, ಸಲಾಡ್ಸ್ ಆಗಿರ್ಬೋದು, ಅಥವಾ ಬೇರೆ ಥರ ಸ್ಯಾಂಡ್ವಿಚ್ಚು ಅದನ್ನೆಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಟ್ರೆ ಹೊರಗಿನ ಐಟಮ್ಸು ಕೇಳೋದು ಕಡಿಮೆ ಮಾಡ್ತಾರೆ. ಸೊ ನನ್ನ ಮಕ್ಕಳು ಬಂದು ಯೂಶ್ವಲಿ ಹೊರಗಿನ ಐಟಮ್ಸು ಸ್ವಲ್ಪ ತುಂಬ ಅಂದರೆ ತುಂಬಾ ಕಡಿಮೆ ನಾವು ಕೊಡೋ ಅಂಥದ್ದು.
ಸಾಕಾ?
ಸೊ ಆದಷ್ಟು ಮನೆಯಲ್ಲೇ ನಾನು ಮಾಡಿ ಕೊಡ್ತೀನಿ. ಮನೆಯಲ್ಲಿ ಮಾಡಿಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ಹೆಲ್ತಲ್ಲಿ ಹೆಲ್ತ್ ಇಶ್ಯೂಸ್ ಬರೋದಾಗಲಿ ಎಲ್ಲ ಏನೂ ಇರೋದಿಲ್ಲ.
ಹಾಲು ಹಾಕಿದ್ರೆ ಸಖತ್ ಟೇಸ್ಟ್ ಇರುತ್ತೆ ಅಂತ.
ಸೊ ತುಂಬಾ ಕಡಿಮೆ ಇರುತ್ತೆ.
ಸ್ವಲ್ಪ ಸ್ವಲ್ಪ ನೀರು ಹಾಕೋಣ,
ಈ ಒಂದು ನೆಗಡಿ, ಕೆಮ್ಮು, ಜ್ವರ ಈ ಥರ ಬರೋದೆಲ್ಲ ಅವಾಯ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನನ್ನ ಮಗನಿಗೆ ಪ್ರತಿ ದಿವಸ ಈ ಥರ ಜ್ಯೂಸ್ ಆಗಿರ್ಬೋದು, ಬೇರೆ ಥರ ತಿಂಡಿಗಳನ್ನ ಕೇಳ್ತಾನೆ.
ಸಾಕಾ? ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಲಾ?
ಸೊ ಜಸ್ಟ್ ನಾನು ಮನೆಯಲ್ಲೇ ಮಾಡಿ ಕೊಟ್ಬಿಡ್ತೀನಿ. ಹೊರಗಡೆಯಿಂದ ತಂದು ಕೊಡೋದು ಅಂದರೆ ತುಂಬಾ ರೇರು. ಹೊರಗಡೆನೂ ಸಹ ತಿನ್ನಿಸ್ಲೂಬಾರ್ದಲ್ವ. ಸೊ ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಅವಾಯ್ಡ್ ಮಾಡ್ತಿರ್ತೀನಿ. ಸೊ ಮನೆಯಲ್ಲೇ ಮಾಡಿ ಆದಷ್ಟೂ ಟೈಮ್ನ ಮಾಡಿಕೊಂಡು ಮನೆಯಲ್ಲೇ ಪ್ರಿಪೇರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಿರ್ತೀನಿ. ಸೊ ಮಗ ನಾನು ಇಬ್ಬರೂ ಮಾತಾಡಿಕೊಂಡು ಇಲ್ಲಿ ಜ್ಯೂಸ್ ಮಾಡ್ತಾಯಿದ್ವಿ.
ಸೂಪರ್ ಆಗಿರುತ್ತಲ್ಲ ಟೇಸ್ಟು.
ಹಾಲು ಬೇಕಾ ಅಥವಾ ನೀರು ಬೇಕಾ ಅಂತ ಕೇಳ್ಕೊಳ್ತಾ ಇದೆ.
ಕಾರ್ಡಮಮ್ಮು ಮತ್ತೆ ಸ್ವಲ್ಪ ಶುಗರ್ ಹಾಕ್ಲಾ?
ಸ್ವಲ್ಪ ಏಲಕ್ಕಿ ಪೌಡರು, ಹಾಲು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಂದರೆ ಹನಿ ಹಾಕಿದ್ದೆ.
ಇದು ಜೇನುತುಪ್ಪ ಜೇನುತುಪ್ಪ ಹಾಕ್ಬೇಕು, ಜೇನುತುಪ್ಪ.
ಸೊ ಸಕ್ಕರೆ ಬೇಡ ಅಂತ ಹೇಳ್ದ, ಹಾಗಾಗಿ ನಾನು ಸ್ವಲ್ಪ ಜೇನುತುಪ್ಪ ಸೇರಿಸ್ದೆ. ಸೊ ತುಂಬ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ಇತ್ತು ಅಂತ ಹೇಳ್ದ.
ಸಾಕಲ್ಲ?
ಸೊ ನೆಕ್ಸ್ಟು ಬೇರೆ ಥರ ಡ್ರೈ ಫ್ರೂಟ್ಸು ಎಲ್ಲ ಜ್ಯೂಸ್ ಮಾಡ್ತಾಯಿರ್ತೀನಿ.
ಚೆನ್ನಾಗಿರುತ್ತೆ.
ಸೊ ಈ ಥರ ಒಂದು ಬುಲೆಟ್ ಮಿಕ್ಸಿ ಜಾರ್ ತುಂಬಾ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬೋದು.
ನೀನು ಹೇಳ್ದಲ್ಲ ಇವಾಗಲೇ ನನಗೆ ಮಾಡ್ಕೊಕೊಡು ಅಂತ.
ಬೇಗನೆ ಮಾಡಿಕೊಡ್ಬೋದು, ತಕ್ಷಣವೇ ತುಂಬ ರಿಸ್ಕ್ ಎಲ್ಲ ಇರೋದಿಲ್ಲ, ತುಂಬ ಫಾಸ್ಟಾಗೂ ಮಾಡಿಕೊಡ್ಬೋದು.
ಏನೂ ಆಗಲ್ಲ.
ಜಸ್ಟ್ ಫೈವ್ ಮಿನಿಟ್ಸಲ್ಲೆಲ್ಲ ಈ ಒಂದು ಜಾರಲ್ಲಿ ಮಾಡಿದೆ. ಸೊ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಅನಿಸ್ತು. ಸೊ ಅದನ್ನು ಅವನು ಕೂಡ ನೋಡ್ತಾ ಇದ್ದ, ಯಾವ ರೀತಿ ಮಾಡ್ತೀಯಾ ಅಮ್ಮ ಅಂತ ಹೇಳಿ.
ನೀನು ನೋಡಿರ್ಲಿಲ್ವಾ ಮಾಡೋದು ಹೆಂಗೆ ಅಂತ?
One,
egg boiled ಆಗ.
one, two, three, start. ಅಮ್ಮ ಚಾಕ್ಲೇಟಾ ಬೇಕಾ? ಚಾಕ್ಲೇಟ್ ಬೇಕಾ?
ನಾನು ಬರೋತ್ತಿಗೆ ಮಾಡ್ಸ್ಕೊಡ್ಬೇಕು ಹತ್ರ.
ಕ್ಲೋಸ್ ಮಾಡಿ ಓಪನ್
ನೋಡು, ನಿಂಗೆ ಒಬ್ನಿಗೆ ಬೇಡ, ದಿಶಂಗೆ.
ಮಿಷನ್ ಮಾಡ್ಬೇಕಲ್ಲ.
ಸೊ ನನ್ನ ಮಗನಿಗೆ ಸ್ವಲ್ಪ ಹಲ್ಲೆಲ್ಲ ಬೀಳ್ತಿರೋದ್ರಿಂದ ಅವನಿಗೆ ಫ್ರೂಟ್ಸ್ ಎಲ್ಲ ಅಂದರೆ ಅಗದು ತಿನ್ನೋದಕ್ಕೆ ಆಗ್ತಿಲ್ಲ.
ಏನ್ ಕ್ಲೋಸು? ನೀನು ಸುಮ್ಮನೆ ಎಲ್ಲ ತಗೊಂಡೋಗೋದಲ್ಲ.
ಸೊ ಹಾಗಾಗಿ ಅದು ಹಲ್ಲೆಲ್ಲ ಬಿದ್ದೋಗಿರುತ್ತೆ. ಸೊ ಹಾಗಾಗಿ ಅದೆಲ್ಲ ನೀಟಾಗಿ ತಿನ್ನೋದಕ್ಕಾಗೋದಿಲ್ಲ. ಈ ಥರ ಜ್ಯೂಸ್ ಮಾಡಿಕೊಟ್ರೆ ಚೆನ್ನಾಗಿ ಕುಡಿತಾನೆ ಅಂತ ಹೇಳಿ ಈ ರೀತಿ ನಾನು ಮಾಡಿಕೊಟ್ಟೆ. ಸೊ ಇವನಂತೂ ಫುಡ್ ಲವರ್ ಅಂತಲೇ ಹೇಳ್ಬೋದು. ವೆರೈಟೀಸ್ ಕೇಳ್ತಾನೆ, ಮತ್ತು ತುಂಬ ಟೇಸ್ಟಿಯಾಗಿದ್ದರೆ ಮಾತ್ರ ತಿನ್ನೋಕೆ ಇಷ್ಟಪಡ್ತಾನೆ, ಮತ್ತೆ ಮತ್ತೆ ಕೇಳ್ತಾನೆ, ಮತ್ತೆ ಮಾಡಿಕೊಡು ಅಂತ ಹೇಳಿ. ಮತ್ತು ಬಟ್ ಈ ಥರ ಕೊಡೋದ್ರಿಂದ ಮಕ್ಳಿಗೆ ಏನು ಯೂಸ್ಫುಲ್ ಆಗುತ್ತೆ ಅಂತಂದರೆ, ಸ್ಕೂಲಿಂದ ಬಂದಿದ ತಕ್ಷಣ ಈ ಥರ ಒಂದು ಜ್ಯೂಸ್ ಆಗಿರ್ಬೋದು, ಸಲಾಡ್ಸ್ ಆಗಿರ್ಬೋದು, ಸ್ಯಾಂಡ್ವಿಚ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಈ ಥರ ಮಾಡಿಕೊಟ್ರೆ ಅವರು ಹೊರಗಡಿನ ಫುಡ್ಡು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಆಗ.
ಅವಳ ಹಂಗೆ ಅವಳು. ಬೇಗ ಕುಡ್ಕೋಬೇಕು ಇವಾಗ, ಟೈಮ್ ಆಗುತ್ತೆ. ಖಾಲಿ ಆಯ್ತಾ? ಇಷ್ಟು ಬೇಗ?
ಸೊ ಮನೆಯಲ್ಲೇ ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಸೊ ನಾನು ಯೂಶ್ವಲಿ ಮನೆಯಲ್ಲಿ ಡೈಲಿ ನನ್ನ ಮಕ್ಳಿಗೆ ಇದಂತೂ ನೀವು ನೋಡಿ, ಮಕ್ಳಿಗೆ ಡೈಲಿ ಒಂದು ಮೊಟ್ಟೆಯನ್ನು ಕೊಡಿ. ಸೊ ನಾನು ನನ್ನ ಮಕ್ಕಳಿಗೆ ಡೈಲಿ ಒಂದು ಮೊಟ್ಟೆ ಅಂತೂ ಕೊಟ್ಟೇ ಕೊಡ್ತೀನಿ. ಪ್ರತಿ ದಿವಸ ಒಂದು ಸೋಮವಾರ ಮಾತ್ರ ನಾವು ತಿನ್ನೋದಿಲ್ಲ ನಾನ್ ವೆಜ್ ಆಗಲಿ ಈ ಥರ ಮೊಟ್ಟೆ ಎಲ್ಲ. ಸೊ ಪ್ರತಿ ದಿವಸ ನಮ್ಮ ಮನೇಲಿ ಮೊಟ್ಟೆ ಇರಲೇಬೇಕು. ಸೊ ಯೂಶ್ವಲಿ ಮಕ್ ಮೊಟ್ಟೆ ಕೊಡೋದ್ರಿಂದ ಡಾಕ್ಟ್ರು ಹೇಳ್ತಾರೆ ದಿನಕ್ಕೆ ಮಕ್ಕಳಿಗೆ ಎರಡು ಮೊಟ್ಟೆನಾದರೂ ಕೊಡಿ ಅಂತ ಹೇಳ್ತಾರೆ. ಸೊ ನಾನು ಡೈಲಿ ಒಂದೊಂದು ಟೈಮು ಈವ್ನಿಂಗು ಊಟದ ಟೈಮ್ ಜೊತೆ ನಮಗೆ ಮೊಟ್ಟೆ ಅಂತೂ ಇರಲೇಬೇಕು. ಸೊ ಮೊಟ್ಟೆನ ನಾನು ಸೊ ಒಂದೊಂದು ಟೈಮು ಸ್ಕೂಲಿಂದ ಬಂದಿದ ತಕ್ಷಣ ಅವರೇ ನಾನಿಲ್ಲ ಅಂದ್ರೂ ಅವರೇ ಸ್ವಲ್ಪ ಮಗಳು ಬಂದು ಈ ಒಂದು ಒಂದೊಂದು ಮೊಟ್ಟೆನ ಹಾಫ್ ಬಾಯ್ಲ್ಡ್ ಮಾಡಿ ಕೊಡ್ತಾಳೆ. ಮತ್ತು ಸ್ವಲ್ಪ ಲೈಟಾಗಿ ಪೆಪ್ಪರು ಮತ್ತು ಸಾಲ್ಟು, ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಫ್ರೈ ಮಾಡಿ ಅವಳು ಮತ್ತು ಅವ್ರ ತಮ್ಮನೂ ಸಹ ತಿಂತಾರೆ. ಸೊ ನಮ್ಮ ಮನೆಯಲ್ಲಿ ಡೈಲಿ ಮೊಟ್ಟೆ ಬೇಕೇ ಬೇಕು. ಒಂದರಿಂದ ಎರಡಾದರೂ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಾನಂತೂ ಇದನ್ನು ತುಮ್ ಅವ ತುಂಬ ದಿವಸದಿಂದನೂ ರೂಢಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಮಕ್ಳಿಗೆ ಊಟದ ಜೊತೆ ಇಲ್ಲ ಅಂದ್ರೂ ಅಟ್ಲೀಸ್ಟು ಅವರು ಬೇರೆ ಟೈಮು ಫ್ರೀಯಾಗಿ ಇದ್ದ ಇದ್ದಾಗ ಅವ್ರಿಗೇನಾದ್ರು ತಿನ್ನಬೇಕು ಅನಿಸ್ದಾಗ ಈ ಥರ ಮೊಟ್ಟೆನ ಬೇಯಿಸಿ ಕೊಡ್ಬೋದು ಅಥವಾ ಅದನ್ನು ಫ್ರೈ ಮಾಡಿ ಸಹ ಕೊಡ್ಬೋದು. ಸೊ ನಾವು ಈ ಥರ ಮನೆಯಲ್ಲೇ ಮಾಡಿ ಕೊಟ್ಟರೆ ಸೊ ಆದಷ್ಟು ಮಕ್ಕಳು ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಸೊ ಮಕ್ಕಳು ನಾವು ಪೇರೆಂಟ್ಸ್ ಯಾವ ರೀತಿ ನಾವು ಅಭ್ಯಾಸ ಮಾಡಿಸ್ತೀವಿ ಅದ್ರ ಮೇಲೆ ಮಕ್ಕಳು ಸಹ ಅಭ್ಯಾಸ ಆಗಿರ್ತಾರೆ. ಸೊ ನಮ್ಮ ಮನೆಯಲ್ಲಿ ಬಂದು ಹೊರಗಡಿನ ಫುಡ್ಡು ತುಂಬ ಅಂದರೆ ತುಂಬ ಕಡಿಮೆ ತನ್ ತಂದು ಮಾಡಿ ಕೊಡೋವಂಥದ್ದು, ತಿನ್ನಿಸೋವಂಥದ್ದು. ಸೊ ಹಾಗಾಗಿ ನಾನು ಆದಷ್ಟು ಮಕ್ಕಳಿಗೆ ಮನೆಯಲ್ಲೇ ಸಹ ಮಾಡಿ ಕೊಡ್ತೀನಿ. ಸೊ ಇವತ್ತು ಸೊ ಇವತ್ತು ಒಂದು ಸಿಂಪಲ್ಲಾಗಿರೋ ಅಂಥ ಒಂದು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಕೊ ಮಾಡ್ಕೊಳ್ಬೋದಾದಂಥ ಒಂದು ಸಾಂಬಾರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಸಣ್ಣಗೆ ಹೆಚ್ಚಿರ್ತಕ್ಕಂಥ ಜಜ್ಜಿ ಇರ್ತಕ್ಕಂಥ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ ಮತ್ತು ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಇದ್ದರೆ, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಒಂದು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ತಕ್ಕಂಥ ಈ ಒಂದು ಮೊಸರು ಸಾಂಬಾರು ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ತುಂಬ ನಿಮ್ಗೇನಾದರೂ ಸಾಂಬಾರು ಇಲ್ಲದೆ ಇರೋ ಟೈಮಲ್ಲಿ ಈ ಒಂದು ಸಾಂಬಾರು ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಸೊ ಮಕ್ಕಳಿಗೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೆ ನನಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದನ್ನು ನಾವು ಮಾಡಿರ್ತಕ್ಕಂಥ ಮೊಸರು ಇರುತ್ತಲ್ಲ, ಸೊ ಆ ಮೊಸರಿಗೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಸೊ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.